ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಸೆಪ್ಟೆಂಬರ್ 10 ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಸೊ ಈ ಆಚರಣೆ ಮಾಡೋದ್ರಿಂದ ಎಲ್ರಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋದು. ಸೊ ಅವೇರ್ನೆಸ್ ಅಂದರೆ ಜಾಗೃತಿ. ಯಾಕೆ ಅಂತಂದರೆ ಆತ್ಮಹತ್ಯೆಗಳು ಈಗಾಗಲೇ ನೀವು ನೋಡ್ತಾ ಇರ್ತೀರಿ, ಬೆಳಗ್ಗೆ TV ಪೇಪರಲ್ಲಿ ನೋಡ್ತಾ ಇರ್ತೀರಿ, ಎಲ್ಲ ಏಜ್ ಗ್ರೂಪಲ್ಲೂ ಇದೆ, ಎಲ್ಲ ವಯಸ್ಕರಲ್ಲಿ ಇದೆ. ಸೊ ಈಗ ಹುಡುಗರಿಂದ ಹಿಡಿದು ಏಜ್ ಓಲ್ಡ್ ಅಂದರೆ ತುಂಬ ವಯಸ್ಕರು ಎಲ್ಲವರೆಗೂ ಸೂಸೈಡಲ್ ಟೆಂಡೆನ್ಸಿ ಜಾಸ್ತಿ ಇದೆ. ಇದಕ್ಕೆ ನಾನಾ ರೀತಿ ಕಾರಣಗಳಿರ್ಬೋದು, depending on the age group. ಈಗ ಹುಡುಗರಿಗೆ ಬಂದಾಗ ಈಗಿನ ಸ್ಟಡೀಸ್ ಪ್ರಕಾರ ನಾವು ನೋಡಿದಾಗ ಹುಡುಗರಲ್ಲಿ ಜಾಸ್ತಿ ಸೂಸೈಡಲ್ ಟೆಂಡೆನ್ಸಿ ಇದೆ. ಅದೇ ರೀತಿ ನಾವು ವಿಶ್ವದ ಇದರಲ್ಲಿ ಜಾಗೃತಲ್ಲಿ ನೋಡಿದಾಗ, ಜಾಗತಿಕ ಮಟ್ಟದಲ್ಲಿ ನೋಡಿದಾಗ 15ರಿಂದ 20% ಭಾಗ ಸೂಸೈಡಲ್ ಡೆತ್ಸ್ಗಳು ಜಾಸ್ತಿ ಆಗ್ತದೆ. ಸೊ ಪ್ರತಿ 40 ಸೆಕೆಂಡ್ಗೆ ಒಬ್ಬರು ಸೂಸೈಡಿಂದ ಡೆತ್ ಆಗ್ತಾ ಇದ್ದಾರೆ ಇಡೀ ಪ್ರಪಂಚದಲ್ಲಿ. ಸೊ ಇದರಿಂದ ನಮಗೆ ಗೊತ್ತಾಗೋದು ಆತ್ಮಹತ್ಯೆ ಅನ್ನೋದು ಎಷ್ಟು ಮಟ್ಟಿಗೆ ಜನರಲ್ಲಿ ಆತಂಕ ಕಾಡ್ತಾ ಇದೆ. ಸೊ ಅದೇ ರೀತಿ ನಾವೆಲ್ಲರೂ ಆ ಒತ್ತಡಕ್ಕೆ ಯಾವುದೋ ರೀತಿ ಒಂಥರ ಒತ್ತಡದಲ್ಲಿ ನಾವು ಒಳಗಾಗಿ ನಾವು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮ ಇವತ್ತು ಯಾಕೆ ಆಚರಣೆ ಮಾಡ್ತಾರೆ ಅಂದರೆ, ಸೊ ಎಲ್ರಿಗೂ ಇದ್ರ ಬಗ್ಗೆ ಗೊತ್ತಾಗಲಿ, ಆತ್ಮಹತ್ಯೆ ಒಂದೇ ಸೊಲ್ಯೂಷನ್ ಅಲ್ಲ. ಸೊ ಎಲ್ಲದಕ್ಕೂ ಒಂದೇ ಆತ್ಮಹತ್ಯೆ ಆಗೋದಾದರೆ ಇನ್ನೂ ಸುಮಾರು ಜನ ಸಾಯಬೇಕಾಗಿತ್ತು. ಸೊ ನಾವು ಇದರಲ್ಲಿ ಮನದಟ್ಟು ಮಾಡ್ಕೋಬೇಕು ಅಂದರೆ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇರ್ತದೆ, ನಾವು ಅದನ್ನು ಮೆಟ್ಟಿ ನಿಲ್ಲಬೇಕಾಗ್ತದೆ. ಅದಕ್ಕಾಗಿ ನಮ್ಮಲ್ಲಿ ವೈದ್ಯಕೀಯ ಹಾಗೂ ಡಾಕ್ಟರ್ಗಳು ಮತ್ತು ಸೇವೆಗಳಲ್ಲಿ ನೀವು ಇದನ್ನು ಲಾಭ ಪಡ್ಕೋಬೇಕಾಗ್ತದೆ. ಸುಮಾರು ಜನಕ್ಕೆ ಗೊತ್ತಿಲ್ಲ ಎಲ್ಲಿ ಹೋಗಬೇಕು, ಯಾರನ್ನ ಅಪ್ರೋಚ್ ಮಾಡಬೇಕು. ಈಗ ಅದು ಒಂದು ದೊಡ್ಡ ಸ್ಟಿಗ್ಮಾ ಇದೆ. ಮನೋರೋಗ್ಯ ವೈದ್ಯರ ಹತ್ರ ನಾವು ಹೋಗ್ಬೇಕು ಅಂದರೆ ಜನ ಏನಂತಂತಾರೆ, ಏನೋ ಇವರಿಗೆ ಪ್ರಾಬ್ಲಮ್ ಇದೆ, ಮನೋವೈದ್ಯರ ಹತ್ರ ಹೋದರೆ ಇವರಿಗೆ ತುಂಬ ಏನೋ ಪ್ರಾಬ್ಲಮ್ ಇದೆ, ಸೊ ಜನ ಅವ್ರನ್ನೆಲ್ಲ ದೂರ ಇಡ್ತಾರೆ. ಸೊ ಡಾಕ್ಟರ್ ಹತ್ರ ಹೋಗೋ ಪೇಷಂಟ್ನು ಅದೇ ಥರ ಯೋಚನೆ ಮಾಡ್ತಾರೆ.
ಸೊ ಈಗ WHO ಇದರ ಪ್ರಕಾರ ಆರೋಗ್ಯ ಅಂದರೆ physically, mentally, socially and emotionally ಇವೆಲ್ಲದೂ ಸೇರಿ ಸಮತೋಲನ ಇದ್ದರೆ ಮಾತ್ರ ಆರೋಗ್ಯಕರವಾಗಿರ್ತಾರೆ ಅಂತ ಒಂದು ಡೆಫಿನೇಷನ್ ಇದೆ. ಡೈಲಿ ರುಟೀನ್ ಅಲ್ಲಿ ಎಕ್ಸಸೈಸ್ಗಳು ನೀವು ಅಳವಡಿಸ್ಕೋಬೇಕು, ಯೋಗ, ಮೆಡಿಟೇಷನ್ನು. ಮತ್ತು ಅದೇ ರೀತಿ ಏನಾದರೂ ನಿಮಗೆ ಕಾಯಿಲೆ ಜಾಸ್ತಿ ಆಗಿ ನಿಮಗೇನು ಮನೋತಜ್ಞರ ಸಲಹೆ ಬೇಕು ಅಂದರೆ ನಿಶಂಕವಾಗಿ ಎಲ್ಲರೂ ಡಾಕ್ಟರ್ ಹತ್ರ ಬರಬೇಕು, ಕೌನ್ಸಿಲಿಂಗ್ ಪಡ್ಕೋಬೇಕು ಮತ್ತು ಅದೇ ರೀತಿ ಅದಕ್ಕೆ ಚಿಕಿತ್ಸೆ ಪಡ್ಕೋಬೇಕು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.